ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ದುರ್ಗಾಯೈ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಆದಿಶಕ್ತಿಯು ಧರ್ಮವನ್ನು, ಭಕ್ತರನ್ನು, ಸಜ್ಜನರನ್ನು ರಕ್ಷಣೆ ಮಾಡಲು ಸಲುವಾಗಿ ಅನೇಕ ಸಂದರ್ಭಗಳಲ್ಲಿ ಅನೇಕ ಅವತಾರಗಳನ್ನು ಹೊತ್ತು ಬರ್ತಾಳೆ. ಇತ್ತಂ ಯದಾ ಯದಾ ಬಾಧಾ ದಾನವೋತ್ಥಾ ಭವಿಷ್ಯತಿ ತದಾ ತದಾವತೀರ್ಯಾಹಂ ಕರಿಷ್ಯಾಂ ಅರಿಸಂಕ್ಷಯಂ ಅಂತ ಆ ಜಗದಂಬೆಯೇ ದೇವಿ ಮಹಾತ್ಮೆಯಲ್ಲಿ ವಾಗ್ದಾನ ಮಾಡಿರುವುದನ್ನು ನಾವು ನೋಡ್ತೇವೆ. ಹಾಗಾಗಿ ಅಮ್ಮನ ಅನೇಕ ಅವತಾರಗಳಲ್ಲೊಂದು ಪ್ರಧಾನವಾದ ಸುಪ್ರಸಿದ್ಧವಾದ ಅವತಾರ ಅಂದರೆ ದುರ್ಗಾದೇವಿಯ ಅವತಾರ. ಈ ದುರ್ಗೆಯನ್ನೇ ಶಾಕಾಂಬರಿ, ಶತಾಕ್ಷಿ, ಸಹಸ್ರಾಕ್ಷಿ, ವಿಶಾಲಾಕ್ಷಿ, ಅನ್ನಪೂರ್ಣ ಹೀಗೆ ಹಲವು ಹೆಸರುಗಳಿಂದ ಕರೀತಾರೆ. ಯಾರು ದುರ್ಗಾ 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 ಅಂತ ಆ ಜಗದಂಬೆಯ ನಾಮವನ್ನು ಸದಾ ಪ್ರಾರ್ಥನೆಯನ್ನು ಮಾಡಿ ಪಾರಾಯಣ ಮಾಡ್ತಾರೋ ಅವರು ಎಂತಹ ಕಷ್ಟದಲ್ಲಿದ್ದರೂ ಸಹ ಅವರನ್ನು ಪಾರು ಮಾಡ್ತಾಳೆ. ಅರಣ್ಯೇ ರಣೇ ದಾರುಣೇ ಶತ್ರು ಮಧ್ಯೆ ಅನಲೆ ಸಾಗರೆ ಪ್ರಾಂತರೇ ರಾಜಗೇಹೇ ತ್ವಮೇಕಾ ಗತಿರ್ದೇವಿ ನಿಸ್ತಾರ ನೌಕ ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಹೀಗೆ ತ್ರಾಹಿ ಅಂತ ಕೇಳಿದವರನ್ನ ಎಂತಹ ದುಸ್ಥಿತಿಯಲ್ಲಿದ್ದರೂ ಅವರನ್ನು ರಕ್ಷಣೆ ಮಾಡುತ್ತಾಳೆ ಅಂತ ಹೇಳಿ ನಮಗೆ ಪುರಾಣಗಳು ಹೇಳುತ್ತೆ. ಇನ್ನು ಈ ದುರ್ಗಾದೇವಿಯ ಆವಿರ್ಭಾವದ ಕಥೆಯನ್ನು ತಿಳಿಯುವ ಮುನ್ನ ದುರ್ಗಾ ಎಂಬ ನಾಮದಲ್ಲಿರಬಹುದಾದಂಥ ವಿಶೇಷವಾದ ಅರ್ಥಗಳನ್ನು ಮೊದಲು ನಾವು ತಿಳಿಯುವ ಪ್ರಯತ್ನ ಮಾಡಬೇಕು. ಲೀಲಾರ್ಥವನ್ನು ನೋಡುವುದಾದರೆ ದುರ್ಗಾ ಅಂತಂದರೆ ರಕ್ಷಣಾ ಶಕ್ತಿ, ಆಶ್ರಯ ಶಕ್ತಿ, ತಾರಣಾ ಶಕ್ತಿ, ದುಃಖ ನಿವಾರಕ ಶಕ್ತಿ, ಸುಖಪ್ರದಾತೆ ಅಂತ ಹೇಳ್ತಾರೆ. ಇನ್ನು ಅವಳ ಅವತಾರದ ಹಿನ್ನೆಲೆಯಲ್ಲಿ ಅವಳಿಗೆ ಬಂದ ಹೆಸರು ತತ್ರೈವ ಚ ವಧಿಷ್ಯಾಮಿ ದುರ್ಗಮಾಖ್ಯಾಂ ಮಹಾಸುರಾಂ ದುರ್ಗಾದೇವೀತಿ ವಿಖ್ಯಾತಂ ತನ್ಮೇ ನಾಮ ಭವಿಷ್ಯಸಿ ಅಂತ ಅಮ್ಮನೇ ಹೇಳ್ಕೊಳ್ತಾಳೆ. ದುರ್ಗಮನನ್ನ ನಾನು ಕೊಂದೆಯಾದ ಕಾರಣ ನನ್ನನ್ನು ದುರ್ಗಾ ಅಂತ ಹೇಳಿ ಕರೀತಾರೆ. ಇನ್ನು ದೇವತೆಗಳಿಗೆ ಒದಗಿ ಬಂದಂತಹ ಕಷ್ಟಗಳನ್ನು ನಾನು ಕಳೆದೆಯಾದ ಕಾರಣ ನನ್ನನ್ನು ದುರ್ಗಾ ಅಂತ ಕರೀತಾರೆ. ತಾರಿತ ರಿಪುಸಂಕಟೆ ದೇವಾಹ ಶಕ್ರಾದಯೋ ಏನ ತೇನ ದುರ್ಗಾ ಪ್ರಕೀರ್ತಿತಾಃ.
ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಆ ಲಲಿತೆಯನ್ನೇ ದುರ್ಗಾ ಅಂತ ಹೇಳಿ ಕೊಂಡಾಡುವಾಗ ದುರ್ಲಭ ದುರ್ಗಮ ದುರ್ಗಾ ದುಃಖಹಂತ್ರಿ ಸುಖಪ್ರದ ಅಂತ ಕೀರ್ತಿಸಿದ್ದಾರೆ. ಈ ದುರ್ಗೆಯನ್ನ ನಾವು ಹೊಂದಬೇಕಾದರೆ ಸುಲಭ ಅಲ್ಲವೇ ಅಲ್ಲ. ದುರ್ಲಭ ದುರ್ಗಮ, ಅತ್ಯಂತ ಕಠಿಣವಾದ ಸಾಧನೆಯನ್ನು ಮಾಡಿದವರಿಗೆ ಮಾತ್ರ ಅವಳು ಲಭ್ಯಳು. ಲಭ್ಯಳಾದ ದುರ್ಗೆ ನಮಗೇನು ಮಾಡ್ತಾಳೆ? ದುಃಖಹಂತ್ರಿ ಸುಖಪ್ರದ, ದುಃಖಗಳನ್ನು ಹರಣ ಮಾಡಿ ಸುಖವನ್ನು ಕೊಡ್ತಾಳೆ. ಈ ದುಃಖ ಅನ್ನುವುದರಲ್ಲಿ ದುಹು ಅಂತಿದೆಯಲ್ಲ, ಈ ಹನ್ನೆರಡು ರೀತಿಯ ದುಹುಗಳನ್ನು ದುರ್ಗೆ ಹೋಗಲಾಡಿಸ್ತಾಳೆ ಅಂತ ಹೇಳಿ ಶಾಸ್ತ್ರಗಳು ಹೇಳುತ್ತೆ. ಯಾವುದದು ಹನ್ನೆರಡು ಅಂತಂದರೆ, ದೈತ್ಯೇ ಮಹಾವಿಘ್ನೇ ಭವಬಂಧೇ ಕುಕರ್ಮಣಿ ಶೋಕೆ ದುಃಖೇ ನರಕೆ ಯಮದಂಡೇ ಚ ಜನ್ಮನಿ ಮಹಾಭಯೇ ರೋಗೇ ಅವಿದ್ಯಾ. ಇದೆಲ್ಲವೂ ಸಹ ದುಹೂ ಅಂದರೆ ಸಹಿಸಲಾರದ ಬಾಧೆಗಳು ಅಂತ, ಭಯಂಕರವಾದ ಕಷ್ಟ ಪರಂಪರೆ ಇವೆಲ್ಲ. ಆ ದುರ್ಗೆಯನ್ನ ನಾವು ಶರಣಾದರೆ ಅವಳು ಏನು ಮಾಡ್ತಾಳೆ ಅಂದರೆ ಈ ಹನ್ನೆರಡೂ ವಿಧದ ದುಹುಗಳನ್ನು ಖಂಡಿಸ್ತಾಳೆ. ಆದ್ದರಿಂದ ದುಃಖಹಂತ್ರಿ ಅಂದರೆ ಈ ಹನ್ನೆರಡೂ ವಿಧದ ದುಹುಗಳನ್ನು ಆ ಜಗನ್ಮಾತೆ ದುರ್ಗೆ ಖಂಡಿಸ್ತಾಳೆ, ಆಮೂಲಾಗ್ರವಾಗಿ ನಾಶ ಮಾಡ್ತಾಳಾದ್ದರಿಂದ ಅವಳನ್ನು ದುರ್ಗಾ ಅಂತ ಹೇಳಿ ಕರೀತಾರೆ. ಹಾಗಾಗಿ ವೇದಗಳಲ್ಲಿ ಆ ಜಗನ್ಮಾತೆಯ ಪಾರಮ್ಯವನ್ನು ಕೊಂಡಾಡ್ತಾ ತಾಂ ದುರ್ಗಾಂ ದುರ್ಗಮಾಂ ದೇವೀಂ ದುರಾಚಾರ ವಿಘಾತಿನೀಂ ನಮಾಮಿ ಭವಭೀತೋಹಂ ಸಂಸಾರಾರಣವತಾರಿಣೀಂ. ಯಾರು ಜಗನ್ಮಾತೆಗೆ ಶರಣು ಹೋಗ್ತಾರೆ ಅವರಲ್ಲಿರಬಹುದಾದಂತಹ ದುರಾಚಾರಾದಿ ದುಷ್ಟ ಗುಣಗಳನ್ನು ನಾಶ ಮಾಡಿ ಅವರು ಶರಣಾಗತರಾದ್ದರಿಂದ ಅವರನ್ನು ಸಂಪೂರ್ಣವಾಗಿ ಈ ಸಂಸಾರ ಸಾಗರದಿಂದ ತಾರಿಸ್ತಾಳಂತೆ. ತಾರಿಸ್ತಾಳೆ ಅಂದರೆ ಏನು ಸ್ವಲ್ಪ ದೂರ ಕರ್ಕೊಂಡು ಹೋಗಿ ಕೈ ಬಿಟ್ಬಿಡೋದಲ್ಲ. ದುರ್ಗಾಂ ದೇವೀಗಂ ಶರಣಮಹಂ ಪ್ರಪದ್ಯೆ ಸುತರಸಿತರಸೇ ನಮಃ, ಸಂಪೂರ್ಣವಾಗಿ ತಾರಿಸ್ಬಿಡ್ತಾಳಾದ್ದರಿಂದ ಅವಳನ್ನು ದುರ್ಗಾ. ಮತ್ತೆ ಯಾವಾತನೂ ದುರ್ಗಾ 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 ಅನ್ನುವಂಥ ಆ ದಿವ್ಯವಾದ ನಾಮವನ್ನು ಸದಾ ಸ್ಮರಣೆ ಮಾಡ್ತಾ ಇರ್ತಾನೆ, ಆ ನಾಮವೇ ಅವನಿಗೆ ನಾವೆಯಾಗಿ ಈ ಭವಸಾಗರ ಎಂಬ ಬದುಕನ್ನ ಸಂಪೂರ್ಣವಾಗಿ ದಾಟಿಸಿ ಮೋಕ್ಷ ಸಾಮ್ರಾಜ್ಯವನ್ನ ಕೊಡುವಂಥ ನಾಮವಾಗಿದೆ ದುರ್ಗಾ.
ಮತ್ತೆ ಈ ನಾಮಕ್ಕೆ ಮಿಗಿಲಾದ ಮತ್ತೊಂದು ನಾಮವಿಲ್ಲ.
ನಾಮಕ್ಕೆ ಇಲ್ಲ.
ಯಸ್ಯಾಹ ಪರತರಂ ನಾಸ್ತಿ ಸೈಷಾ ದುರ್ಗಾ ಪ್ರಕೀರ್ತಿತ ಅಂತ ಹೇಳಿ ಶಾಸ್ತ್ರಗಳೆಲ್ಲ ಈ ದುರ್ಗಾನಾಮದ ಮಹತ್ವವನ್ನು ಹೇಳಿದೆ.
ಈಶಾ ಹೇಳಿ ಎಲ್ಲ ಹೇಳಿದೆ.
ಇಂತಹ ದುರ್ಗಾದೇವಿಯ ಆವಿರ್ಭಾವದ ಕಥೆ ದೇವಿ ಭಾಗವತ ಹೀಗೆ ಹೇಳುತ್ತೆ.
ಕಥೆ ಮತ್ತೆ
ರುರು ಎಂಬತಕ್ಕಂಥ ದಾನವಾಸುರನಿದ್ದ, ಅವನ ಮಗ ದುರ್ಗಮ.
ಇದ್ದ ಗಮ
ಈತ ಮಹಾದುಷ್ಟ, ಕಠಿಣವಾಗಿ ಬ್ರಹ್ಮನಲ್ಲಿ ತಪಸ್ಸನ್ನು ಮಾಡ್ತಾನೆ.
ದುಷ್ಟ ತಾನೆ
ಅನೇಕ ಕಾಲ ಆ ತಪಸ್ಸಿನ ಫಲವಾಗಿ ಬ್ರಹ್ಮ ಪ್ರತ್ಯಕ್ಷನಾಗಿ ಕೇಳ್ತಾನೆ, ಏನಾಗಬೇಕು ಅಂತ.
ಏನಾಗಬೇಕು ಅಂತ,
ಈ ರಾಕ್ಷಸರ ಕೋರಿಕೆಯೆಲ್ಲ ಒಂದೇ ಕೋರಿಕೆ, ನಾನು ಸಾಯಬಾರದು ಅಂತ.
ಬಾರದು ಅಂತ
ಬ್ರಹ್ಮ ಹೇಳಿದ, ಅದನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ಹೊರತಾಗಿ ಇನ್ನೇನಾದರೂ ಕೇಳು ಅಂದ.
ಇಲ್ಲ, ಕೇಳು ಅಂದ.
ಆಗ ಈ ದುರ್ಗಮ ಕೇಳ್ತಾನೆ, ಹಾಗಾದರೆ ಇಡೀ ಭೂಮಂಡಲದಲ್ಲಿ ಯಾರಲ್ಲೂ ಸಹ ವೇದ ವಿದ್ಯೆ ಅನ್ನುವಂಥದ್ದೇ ಇರಬಾರದು, ವೇದಗಳು ಸಂಪೂರ್ಣವಾಗಿ ಶೂನ್ಯವಾಗಬೇಕು ಮತ್ತು ನನಗೆ ಅತುಲವಾದಂಥ ಮಹಾಬಲವನ್ನು ಪ್ರದಾನ ಮಾಡು, ಯಾವ ದೇವತೆಗಳನ್ನಾದರೂ ಅವಲೀಲೆಯಿಂದ ಗೆಲ್ಲುವ ಶಕ್ತಿಯನ್ನು ನನಗೆ ಕೊಡು ಅಂತ ಹೇಳಿ ವರವನ್ನು ಕೇಳ್ತಾನೆ.
ಹಾಗಾದರೆ ಅಲ್ಲಿ ಬಾರದು, ಆಗಬೇಕು ಮತ್ತು ನನಗೆ ಕೊಡು ಹೇಳಿ ತಾನೆ.
ಆಗ ಬ್ರಹ್ಮದೇವ ತಥಾಸ್ತು ಅಂತ ಹೇಳಿ ಅಂತರ್ಧಾನನಾದ.
ದೇವ ನಾದ
ತನ್ಮೂಲಕ ಏನಾಯಿತು ಅಂದರೆ, ಇಡೀ ವೇದ ವಿದ್ಯೆಯೆಲ್ಲ ಈ ರಾಕ್ಷಸನಿಗೆ ಸ್ಫುರಣೆಯಾಯಿತು.
ಅಂದರೆ
ಇಡೀ ಭೂಮಂಡಲದಲ್ಲಿ ವೇದ ವಿದ್ಯೆಯೇ ಮಾಯವಾಗಿ ಹೋಯಿತು.
ಹೋಯಿತು.
ವಿಪ್ರರಲ್ಲಿ, ವೇದಜ್ಞರಲ್ಲಿ, ಸಜ್ಜನರಲ್ಲಿ, ಋಷಿಗಳಲ್ಲಿ ವೇದವು ಸಂಪೂರ್ಣವಾಗಿ ಶೂನ್ಯವಾಗಿ ಬಿಡಿತು.
ಅಲ್ಲಿ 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 ವೇದವು ಬಿಡ್ತು.
ಈ ಕಾರಣದಿಂದ ಇವರೆಲ್ಲರೂ ಸಹ ಪ್ರತಿನಿತ್ಯ ಮಾಡಬೇಕಾದಂಥ ಸ್ನಾನ, ಸಂಧ್ಯಾವಂದನೆ, ನಿತ್ಯಕರ್ಮ, ಹೋಮ, ಶ್ರಾದ್ದ, ಯಜ್ಞ, ಜಪ, ತಪ ಈ ಮೊದಲಾದ ವೈದಿಕ ಕ್ರಿಯೆಗಳೆಲ್ಲ ನಿಂತೇ ಹೋಯಿತು.
ತಾನೆ ತಪ ಹೋಯಿತು.
ಏಕೆಂದರೆ ವೇದಗಳೇ ಗೊತ್ತಿಲ್ವಲ್ಲ.
ಇಲ್ವಲ್ಲ.
ತನ್ಮೂಲಕ ಏನಾಯಿತು? ದೇವತೆಗಳೂ ಸಹ ನಿಸ್ತೇಜರಾದರು.
ಆದರು ಅಂದರೆ
ಏಕೆಂದರೆ ಯಾವಾಗ ಭೂಲೋಕದಿಂದ ಯಾಗ ಯಜ್ಞಾದಿಗಳ ಮೂಲಕ ಈ ದೇವತೆಗಳಿಗೆ ಹವಿರ್ಪ್ರಾದಾನ ಮಾಡೋದಿಲ್ಲ, ಆಗ ದೇವತೆಗಳೂ ಸಹ ಸಹಜವಾಗಿ ಶಕ್ತಿಹೀನರಾಗ್ತಾರೆ, ನಿಸ್ತೇಜರಾಗಿ ಬಿಡುತ್ತಾರೆ.
ಮೂಲಕ ಇಲ್ಲ, ತಾರೆ
ಇದೇ ಸಮಯವನ್ನು ಕಾದಂಥ ದುರ್ಗಮ ತನ್ನ ಸೇನಾಬಲವನ್ನು ಕಟ್ಟಿಕೊಂಡು ದೇವತೆಗಳ ಮೇಲೆ ದಾಳಿ ಮಾಡ್ತಾನೆ.
ಗಮ ಕೊಂಡು ತಾನೆ
ಅವಲೀಲೆಯಿಂದ ದೇವತೆಗಳನ್ನು ಹೊಡೆದು ಓಡಿಸಿ ಆ ಅಮರಾವತಿಯನ್ನು ಕಿತ್ತುಕೊಂಡು ತಾನೇ ತ್ರಿಲೋಕದ ಅಧಿಪತಿಯಾಗಿ ಮುಂದುವರಿಯುತ್ತಾನೆ.
ಓಡಿಸಿ ಯನ್ನ ಕೊಂಡು ತಾನೆ
ಈಗ ಕಂಗಾಲಾದ ದೇವತೆಗಳು ಸಹ ದಿಕ್ಕೆಟ್ಟು ಹೋಗ್ತಾರೆ.
ತಾರೆ.
ಭೂಲೋಕದ ಸ್ಥಿತಿ ಅತ್ಯಂತ ಭಯಂಕರವಾಗಿ ಬಿಡ್ತು.
ಅತ್ಯಂತ
ಮಳೆಯಿಲ್ಲ, ಯಾವ ಕೆರೆ ಬಾವಿ ನದಿಗಳಲ್ಲಿ ಒಂದು ತೊಟ್ಟು ನೀರಿಲ್ಲ.
ಇಲ್ಲ, ಇಲ್ಲ,
ಅನೇಕ ವರ್ಷಗಳು ಹೀಗಾಗಿರುವುದರಿಂದ ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು, ಜಂತುಗಳು ಲೆಕ್ಕವಿಲ್ಲದಂತೆ ಸತ್ತು ಬೀಳ್ತಾ ಇದ್ದಾರೆ.
ಇಂದ ಗಳು ಗಳು ಇದ್ದಾರೆ.
ಈಗ ಬ್ರಹ್ಮರ್ಷಿಗಳಾದಂಥ ಕೆಲವರು ಮಹನೀಯರು, ಬ್ರಹ್ಮಜ್ಞಾನಿಗಳಾದಂಥ ಬ್ರಹ್ಮರ್ಷಿಗಳು ಭಗವತಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಅಮ್ಮ, ದಯಮಾಡಿ ನೀನು ಅವತಾರ ಮಾಡಿ ಬಾರದೆ ಹೋದರೆ ಇಡೀ ಭೂಮಂಡಲವೇ ಸಂಪೂರ್ಣವಾಗಿ ಸ್ಮಶಾನವಾಗಿಬಿಡುತ್ತಮ್ಮ. ದಯಮಾಡಿ ಈ ಜೀವಿಗಳನ್ನು ಉದ್ಧರಿಸಲು ನೀನು ಅವತರಿಸಿ ಬಾರಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆ ಬ್ರಹ್ಮರ್ಷಿಗಳ ದೇವತೆಗಳ ಪ್ರಾರ್ಥನೆಗೆ ಓಗೊಡ್ಡಂಥ ತಾಯಿಯು ತನ್ನ ದಿವ್ಯ ಮಂಗಳ ವಿಗ್ರಹದ ದರ್ಶನವನ್ನು ಕೊಡ್ತಾ ಇದ್ದಾಳಂತೆ. ಹೇಗಿದ್ದಾಳೆ ಆ ಜಗನ್ಮಾತೆ ಅಂತಂದ್ರೆ, ಶಾಕಾಂಬರಿ ನೀಲವರ್ಣ ನೀಲೋತ್ಪಲಾಲೋಚನ ಗಂಭೀರ ನಾಭಿಸ್ತ್ರಿವಲಿ ವಿಭೂಷಿತಾತನೋದರಿ. ನೀಲವರ್ಣದ ಶರೀರ, ಆಕೆಯ ಕಣ್ಣುಗಳು ನೀಲ ಕಮಲದಂತಿದೆ, ನಾಭಿಯು ಗಂಭೀರವಾಗಿದೆ, ಆಕೆಯ ಉದರವು ತ್ರಿವಲಿಗಳಿಂದ ಕೂಡಿದೆ, ಈಕೆಯ ವಾಸಸ್ಥಾನ ಕಮಲವಾಗಿದೆ, ಈಕೆಯ ಕರಗಳಲ್ಲಿ ಬಾಣಬಿಲ್ಲುಗಳನ್ನು ಹಿಡಿದಿದ್ದಾಳೆ, ಕಮಲವನ್ನು ಹಿಡಿದಿದ್ದಾಳೆ. ಅಷ್ಟು ಮಾತ್ರವಲ್ಲ, ಅನೇಕ ವಿಧವಾದಂಥ ವಿಶೇಷವಾದಂಥ ಫಲಗಳನ್ನು, ದವಸ ಧಾನ್ಯ ಹಣ್ಣುಗಳನ್ನು ಹಿಡಿದುಕೊಂಡು ಬಂದಿದ್ದಾಳಂತೆ ಆ ಭಕ್ತರನ್ನು ರಕ್ಷಣೆ ಮಾಡಲು ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಹೀಗೆ ಆ ಜಗನ್ಮಾತೆ ತಾನೇ ನೀರನ್ನು ಸೃಷ್ಟಿ ಮಾಡಿ ಆ ಅಮೃತತುಲ್ಯವಾದ ಜಲವನ್ನು ಮೊದಲು ಎಲ್ಲರಿಗೂ ಪಾನ ಮಾಡಿಸ್ತಾಳೆ. ತಾನು ತಂದಂಥ ದವಸ ಧಾನ್ಯ ಹಣ್ಣನ್ನು ಎಲ್ಲರಿಗೂ ವಿತರಣೆ ಮಾಡ್ತಾಳೆ. ಹೀಗೆ ಅಮ್ಮ ಶತ ಅಕ್ಷಿಗಳಿಂದ, ಸಹಸ್ರ ಅಕ್ಷಿಗಳಿಂದ ಸಮಸ್ತರನ್ನೂ ನೋಡಿದ ಕಾರಣ ಆಕೆಗೆ ಶತಾಕ್ಷಿ, ಸಹಸ್ರಾಕ್ಷಿ ಅನ್ನುವ ನಾಮವು ಸಂದಾಯವಾಗುತ್ತೆ. ಇಲ್ಲಿ ಶತ ಅಂತಂದ್ರೆ ನೂರು ಅಂತ ಮಾತ್ರವೇ ಅರ್ಥ ಮಾಡಿಕೊಳ್ಳಬಾರದು. ಶತ ಅಂತಂದ್ರೆ ಶತಂ ಸಹಸ್ರಂ ಅನಂತಂ ಭವತಿ ಅಂತ ಶಾಸ್ತ್ರಗಳು ಹೇಳುತ್ತೆ. ಹೀಗಾಗಿ ಅನೇಕ ಕಣ್ಣುಗಳನ್ನು ಆ ಜಗನ್ಮಾತೆ ಇಡೀ ಶರೀರವೆಲ್ಲ ಹೊತ್ತುಕೊಂಡು ಬಂದಿದ್ದಾಳೆ. ಏಕೆಂದರೆ ಲೆಕ್ಕವಿಲ್ಲದಷ್ಟು ಜೀವರಾಶಿಯನ್ನು ನೋಡಬೇಕಲ್ಲ, ಹಾಗಾಗಿ ವಿಶಾಲವಾದ ಅಕ್ಷಿಯನ್ನು ಹೊತ್ತು ಬಂದಿದ್ದಾಳಾದ್ದರಿಂದ ಆಕೆಯನ್ನು ವಿಶಾಲಾಕ್ಷಿ ಅನ್ನುವ ಹೆಸರಿನಿಂದ ಕರೆದಿದ್ದಾರೆ. ಅಂತಹ ಆ ವಿಶಾಲಾಕ್ಷಿಯು ದಯಾಮಯ ಸ್ವರೂಪಳಾದ ತಾಯಿಯು ತರಕಾರಿಗಳನ್ನು, ಸ್ವಾದಿಷ್ಟವಾದ ಹಣ್ಣುಗಳನ್ನು ಎಲ್ಲವನ್ನ ಅವರಿಗೆ ಕೊಟ್ಟು ಅವರಿಗೆ ಮೊದಲು ಶಕ್ತಿಯನ್ನು ಪ್ರದಾನ ಮಾಡಿದ್ದಾಳೆ, ತೇಜಸ್ಸನ್ನು ಕೊಟ್ಟಿದ್ದಾಳೆ, ನೀರನ್ನು ಕುಡಿಸಿ ಅವರಿಗೆ ತಣಿಸಿದ್ದಾಳಂತೆ. ಹೀಗಾಗಿ ಇಡೀ ಸೃಷ್ಟಿಯಲ್ಲಿ ತಲೆದೂರಿದ್ದಂಥ ದುರ್ಭಿಕ್ಷೆಯನ್ನು ಅಮ್ಮ ಕ್ಷಣಾರ್ಧದಲ್ಲಿ ನೋಡಿದ ಮಾತ್ರದಿಂದ ಸುಭಿಕ್ಷೆ ನೆಲೆಸುವಂತೆ ಮಾಡಿದಳು. ಸಕಲ ಜೀವರಾಶಿಗಳಿಗೆ ಪ್ರಾಣ ಪ್ರದಾನ ಮಾಡಿದಳು, ಅನ್ನವನ್ನು ಪ್ರದಾನ ಮಾಡಿದಳು, ಅನ್ನಪೂರ್ಣೆಯಾದಳು ಅಂತ. ಹೀಗಾಗಿ ಅವಳಿಗೆ ಅನ್ನಪೂರ್ಣ ಅಂತ ಹೆಸರು. ಅನ್ನಪೂರ್ಣೇ ಸದಾಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ.
ಹೀಗಾಗಿ ದುರ್ಗೆ ಬೇರೆಯಲ್ಲ, ಪಾರ್ವತಿ ಬೇರೆಯಲ್ಲ, ಅನ್ನಪೂರ್ಣೆ ಬೇರೆಯಲ್ಲ, ಎಲ್ಲವೂ ಆ ಜಗನ್ಮಾತೆಯ ಸ್ವರೂಪವೇ ಆಗಿದೆ ಅಂತ. ಮತ್ತು ಈ ದೇವಿಗೆ ಮತ್ತೊಂದು ನಾಮವು ಸುಪ್ರಸಿದ್ಧವಾಯಿತು, ಶಾಕಾಂಬರಿ. ಅಂದರೆ ಶಾಕ ಅಂದರೆ ತರಕಾರಿಗಳು ಅಂತ. ಈ ಶಾಕಾಂಬರಿಯನ್ನ ಎಲ್ಲರಿಗೂ ವಿತರಣೆ ಮಾಡಿದ ಕಾರಣದಿಂದಾಗಿ ಆಕೆ ಶಾಕಾಂಬರಿ ಅನ್ನುವ ಹೆಸರು. ಹೀಗೆ ಅವತಾರ ಮಾಡಿ ಬಂದಂಥ ಈ ಆದಿಶಕ್ತಿಯು ಮೊದಲು ತನ್ನನ್ನು ಪ್ರಾರ್ಥನೆ ಮಾಡಿದಂಥ ಭಕ್ತರ ಹೊಟ್ಟೆಯನ್ನು ತುಂಬಿಸಿ ಅವರಿಗೆ ಶಕ್ತಿಯನ್ನು ತೇಜಸ್ಸನ್ನು ಕೊಟ್ಟು ಆನಂತರ ದುರ್ಗಮ ಅನ್ನುವ ರಾಕ್ಷಸನ ಕಡೆ ತಿರುಗಿ ನೋಡುತ್ತಾಳೆ. ತಿರುಗಿ ನೋಡಿ ಅವಲೀಲೆಯಿಂದ ಅವನನ್ನ ಅವನ ಸಮೂಹವನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಿ ಧರ್ಮವನ್ನು ರಕ್ಷಣೆ ಮಾಡ್ತಾಳೆ, ಭಕ್ತರನ್ನ ರಕ್ಷಣೆ ಮಾಡ್ತಾಳೆ. ಈಗ ಋಷಿ ಮುನಿಗಳಲ್ಲಿ, ಸಮಸ್ತ ವಿಪ್ರರಲ್ಲಿ, ಭೂಮಂಡಲದಲ್ಲಿ ಮಾಯವಾಗಿದ್ದಂಥ ವೇದ ವಿದ್ಯೆಯನ್ನು ತಾನೇ ಎಲ್ಲರಲ್ಲೂ ಸ್ಫುರಣೆ ಮಾಡುವಂತೆ ಮಾಡ್ತಾಳೆ. ಏಕೆಂದರೆ ಅವಳೇ ವೇದ ಜನನಿಯಾದ ಗಾಯತ್ರಿಯಾದ್ದರಿಂದ ಅವಳೇ ಎಲ್ಲರ ಅಂತರಂಗದ ಮಧ್ಯದಲ್ಲಿದ್ದು ಚೈತನ್ಯ ಸ್ವರೂಪಳಾಗಿ ಆ ವೇದ ವಿದ್ಯೆಯನ್ನು ಸ್ಫುರಣೆ ಮಾಡಿದಳು ಅಂತ. ಸರ್ವ ಚೈತನ್ಯ ರೂಪಾಂತಾಂ ಆದ್ಯಾಂ ವಿದ್ಯಾಂಚ ಧೀಮಹಿ ಬುದ್ಧಿಂ ಯಾನಃ ಪ್ರಚೋದಯಾತ್ ಅಂತ ಹೇಳ್ತಾರೆ. ಹೀಗಾಗಿ ಆ ಜಗನ್ಮಾತೆಯ ಅವತಾರದ ಕಾರಣದಿಂದಾಗಿ ಭೂಮಂಡಲವು ಸುಭಿಕ್ಷೆಯಿಂದ ಕೂಡಿತು. ಸರ್ವರೂ ಸಹ ಅನ್ನದಿಂದ ಸಂಪೂರ್ಣರಾಗಿ ತೃಪ್ತರಾಗಿ ಯಾಗ ಯಜ್ಞ ಇತ್ಯಾದಿ ನಿತ್ಯ ಕರ್ಮಗಳನ್ನು ಮಾಡುತ್ತಾ ದೇವಿಯನ್ನು ಪ್ರಾರ್ಥನೆ ಮಾಡುತ್ತಾ ತಮ್ಮ ಜೀವನವನ್ನು ಕಳೀತಾರೆ. ಇಂತಹ ಈ ದುರ್ಗಾ ಸ್ವರೂಪಳಾದ ಅನ್ನಪೂರ್ಣೆಯನ್ನ ಪಾರ್ವತಿಯನ್ನ ಯಾರು ಪ್ರಾರ್ಥನೆ ಮಾಡ್ತಾರೆ ಅವರಿಗೆ ಶಾಕಾಂಬರಿ ಸ್ತುವಂಧ್ಯಾಯನ್ ಜಪನ್ ಸಂಪೂಜ್ಯಯನ್ಮನ್ ಅಕ್ಷಯಂ ಅಶ್ನತೆ ಶೀಘ್ರಮನ್ನಂ ಪಾನಾಮೃತಂ ಫಲಂ ಅಂತ ಹೇಳ್ತಾರೆ. ಯಾರು ಈ ದೇವಿಯ ಸ್ತೋತ್ರವನ್ನ, ಧ್ಯಾನವನ್ನ, ಜಪವನ್ನ, ವಂದನೆಗಳನ್ನು ಮಾಡುತ್ತಾ ಆರಾಧನೆಯನ್ನು ಮಾಡ್ತಾ ಇರ್ತಾರೋ, ನಿರಂತರವಾಗಿ ದುರ್ಗಾ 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 ಅನ್ನುವ ನಾಮವನ್ನು ಸ್ಮರಣೆ ಮಾಡ್ತಾರೋ, ಮೊದಲನೆಯದಾಗಿ ಅವರಿಗೆ ಅನ್ನ ನೀರಿಗೆ ಕೊರತೆ ಇರೋದಿಲ್ಲ ಮತ್ತು ಅವರಿಗೆ ಯಾವ ಕಾರಣದಿಂದಲೂ ಯಾವ ದುಷ್ಟರಿಂದಲೂ ಭಯ ಅನ್ನುವಂಥದ್ದು ಇರೋದಿಲ್ಲ. ಈಗಾಗಲೇ ಹೇಳಿದಂತೆ ಹನ್ನೆರಡು ವಿಧದ ದುಹು ಅನ್ನುವಂಥದ್ದನ್ನು ಖಂಡಿಸಿ ನಮಗೆ ಸುಖವನ್ನು ಕೊಟ್ಟು ಸಂಸಾರ ಸಾಗರವನ್ನೇ ತಾರಿಸುವಂಥ ದುರ್ಗೆ ಅವಳಾಗಿದ್ದಾಳೆ. ಇಂಥ ದುರ್ಗಾ ಸ್ವರೂಪಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.